ಸ್ನೇಹಿತರೆ, ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ I P L ಒಂದು ರೌಂಡನ್ನು ಹಾಕಿಕೊಂಡು ಬರೋಣ ಬನ್ನಿ. ಹುಟ್ಟಿದ್ದೇ ವೈಭವಿಸೋಕೆ, ಒಂಬತ್ತನೇ ಕ್ಲಾಸ್ಗೆ ಹಿಂಗ ಮೂವತ್ತೈದು ಬಾಲ್ಗೆ ಸೆಂಚುರಿ ರೆಕಾರ್ಡ್. ಈಗಲೇ ಹಿಂಗೆ ಮುಂದೆ ಇನ್ನೆಂಗೋ? Vaibhav Suryavamshi Century ದಾಖಲೆಗೆ ಇಡೀ ಕ್ರಿಕೆಟ್ ಜಗತ್ತೇ ಶಾಕ್. ಈ ಹದಿನಾಲ್ಕು ವರ್ಷದ ಪೋರ ಈಗ I P L hero. ಒಂದೇ ದಿನದಲ್ಲಿ ಐದು ದಾಖಲೆ ಉಡೀಸ್. ವೈಭವ್ ಸೂರ್ಯವಂಶಿ ಸಿಡಿಲಬ್ಬರದ ಬ್ಯಾಟಿಂಗ್, ಮೂವತ್ತೈದು ಎಸೆತಗಳಲ್ಲೇ ದಾಖಲೆಯ ಶತಕ. ಐಪಿಎಲ್ ಇತಿಹಾಸದಲ್ಲಿ ಅತಿ ವೇಗದ ಶತಕ ಪಟ್ಟಿಯಲ್ಲಿ ಎರಡನೇ ಸ್ಥಾನ ವೈಭವ್ ಸೂರ್ಯವಂಶಿಗೆ. ಹದಿನಾಲ್ಕು ವರ್ಷದ ವೈಭವ್ ಸೂರ್ಯವಂಶಿ ಆಟ ಸೂಪರ್. ತಂದೆಯ ಕನಸು ಈಡೇರಿಸಿದ ಪುತ್ರ ಸೂರ್ಯವಂಶಿ. ಶತಕ ಕಂಡು ವೀಲ್ ಚೇರ್ನಿಂದ ಎದ್ದು ಸಂಭ್ರಮಿಸಿದ ದ್ರಾವಿಡ್. ದಿಗ್ಗಜ ಸಚಿನ್, ಲಾರಾ ಮನ ಗೆದ್ದ ವೈಭವ್ ಸೂರ್ಯವಂಶಿ. ಶರವೇಗದ ಶತಕ ವೈಭವ್ ಸೂರ್ಯವಂಶಿ ಆರ್ಭಟಕ್ಕೆ ಇಡೀ ವಿಶ್ವ ದಾಖಲೆಯೇ ಉಡೀಸ್. ಸಿಡಿಲಬ್ಬರದ ಶತಕ, ಒಂದೇ ಬಾರಿಗೆ ಹತ್ತು ದಾಖಲೆ. ಹದಿನಾಲ್ಕು ವರ್ಷದ ಹುಡುಗನ ವೈಭವದ ಆಟಕ್ಕೆ ತಲೆ ಬಾಗಿದ ಕ್ರಿಕೆಟ್ ಲೋಕ. ಮೂರನೇ ಪಂದ್ಯದಲ್ಲೇ ಪರಾಕ್ರಮ ಮೆರೆದ ವೈಭವ್ ಸೂರ್ಯವಂಶಿ ಅತಿ ವೇಗದ ಶತಕ ಬಾರಿಸಿ ಐತಿಹಾಸಿಕ ದಾಖಲೆ. ಇವನು ಪೋರನಲ್ಲ, ದಾಖಲೆ ಶಿಖರವೇರಿದ ಪ್ರಖರ ಸೂರ್ಯ. ಐದು ವರ್ಷದಿಂದ ಯಾರೂ ಮುಟ್ಟದಿದ್ದ ವೇಗದ ಶತಕ ರೆಕಾರ್ಡ್ ಉಡೀಸ್. ತನ್ನ ದಾಖಲೆ ಮುರಿದ ವೈಭವ್. ತನ್ನ ವೈಭವದ ಬ್ಯಾಟಿಂಗ್ ಮೂಲಕ ಹಲವು ದಾಖಲೆ ಬರೆದ ವೈಭವ್ ಸೂರ್ಯವಂಶಿ. ಶತಕದ ವೈಭವ, ಗಾಯವನ್ನು ಲೆಕ್ಕಿಸದೆ ಗಾಲಿ ಕುರ್ಚಿಯಿಂದ ಎದ್ದು ಸಂಭ್ರಮಿಸಿದ ದ್ರಾವಿಡ್. ತಮ್ಮ ಗುರುವಿನ ಮನ ಗೆದ್ದ ವೈಭವ್ ಸೂರ್ಯವಂಶಿ. ನಾನಂತೂ ಎಂಜಾಯ್ ಮಾಡ್ದೆ ಎಂದ ಲಾರಾ. ವೈಭವ್ ಸೂರ್ಯವಂಶಿಗೆ ಸಲಾಂ ಎಂದ ರೋಹಿತ್ ಶರ್ಮಾ. ಅವರ ಬಿರುಗಾಳಿಯ ಬ್ಯಾಟಿಂಗ್ ಅನ್ನ ನೋಡಿ ಶಾಕ್. ಸೂರ್ಯವಂಶಿ ಶತಕದ ವೈಭವ, ಹನ್ನೊಂದು ಸಿಕ್ಸರ್, ಏಳು ಬೌಂಡರಿ, ಕ್ರಿಸ್ ಗೇಲ್ ದಾಖಲೆ ಜಸ್ಟ್ ಮಿಸ್. ಹೊಸ ಇತಿಹಾಸ ಬರೆದ ಹದಿನಾಲ್ಕು ವರ್ಷದ ಬಾಸ್ ಬೇಬಿ. ಎಂಟನೇ ಕ್ಲಾಸ್ ಹುಡುಗನಿಂದ ಐಪಿಎಲ್ನಲ್ಲಿ ಶತಕ ಇತಿಹಾಸ ಬರೆದ ವೈಭವ್ ಸೂರ್ಯವಂಶಿ. ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ನಲ್ಲಿ ವೈಭವ್ ತಾಂಡವ. ಐಪಿಎಲ್ನಲ್ಲಿ ಹದಿನಾಲ್ಕರ ಪೋರನಿಂದ ಅತ್ಯಮೋಘ ಶತಕ. ಸಿರಾಜ್ ಮತ್ತು ಇಶಾಂತ್ಗೆ ಬೆವರಿಳಿಸಿದ Vaibhav Suryavamshi ಐಪಿಎಲ್ ಇತಿಹಾಸದಲ್ಲೇ ಹೊಸ ದಾಖಲೆ ಬರೆದ ಹದಿನಾಲ್ಕು ವರ್ಷದ ಬ್ಯಾಟರ್. ಈ ಹದಿನಾಲ್ಕು ವರ್ಷದ ಪೋರನ ಸಾಧನೆಗೆ ಕ್ರಿಕೆಟ್ ಲೋಕ ಮೂಕ ವಿಸ್ಮಿತ. ಕೇವಲ ಹದಿನಾಲ್ಕು ವರ್ಷ, ಹದಿನೇಳು ಬಾಲ್ಗೆ ಫಿಫ್ಟಿ, ಮೂವತ್ತೈದು ಬಾಲ್ಗೆ ಸೆಂಚುರಿ ಸೂರ್ಯವಂಶಿ ವೈಭವ್. ಸಾವಿರದ ಇಪ್ಪತ್ತೈದರ ಇದು ಐಪಿಎಲ್ ಬೆರಗು ಸೂರ್ಯವಂಶಿ ವೈಭವ. ಕೇವಲ ಹದಿನಾಲ್ಕರ ಪೋರನಿಂದ ಅತ್ಯಮೋಘ ಶತಕ. ಕೇವಲ ಮೂವತ್ತೈದು ಎಸೆತಗಳಲ್ಲಿ ಶತಕ ಚಚ್ಚಿ ಮಹಾ ದಾಖಲೆ ಬರೆದ ಹದಿನಾಲ್ಕು ವರ್ಷದ ಬಾಲಕ ವೈಭವ್ ಸೂರ್ಯವಂಶಿ. ಇವನು ಬರೀ ಹುಡುಗನಲ್ಲ, ಸುನಾಮಿ. ಮೂವತ್ತೈದು ಬಾಲ್ಗಳಲ್ಲಿ ಶತಕ ಸಿಡಿಸಿ ಹಲವು ದಾಖಲೆ ನಿರ್ಮಿಸಿದ ಹದಿನಾಲ್ಕು ವರ್ಷದ ಪೋರ ವೈಭವ್ ಸೂರ್ಯವಂಶಿ.
ಕ್ರಿಕೆಟ್ ಇತಿಹಾಸದಲ್ಲೇ ವೈಭವ್ ಸೂರ್ಯವಂಶಿ ಹೊಸ ದಾಖಲೆ, ಶತಕ ಬಾರಿಸಿದ ಅತ್ಯಂತ ಕಿರಿಯ ಆಟಗಾರ. ವೈಭವ್ ಸೂರ್ಯವಂಶಿ ಹುಟ್ಟಿದ್ದು ಎಲ್ಲಿ ಮತ್ತು ಯಾವಾಗ ನೋಡೋಣ ಸ್ನೇಹಿತರೆ. ಈ ಮಾರ್ಚ್ ಇಪ್ಪತ್ತೇಳು ಎರಡು ಸಾವಿರದ ಹನ್ನೊಂದು ಬಿಹಾರದ ತಾಜ್ಪುರ್ ಹಳ್ಳಿಯಲ್ಲಿ ಈ ವೈಭವ್ ಸೂರ್ಯವಂಶಿ ಹುಟ್ಟಿದ್ದು. ಸ್ನೇಹಿತರೆ, ಇಂಥ ದಿಟ್ಟ ಧೀರತನದ ಹದಿನಾಲ್ಕರ ಪೋರನ ಆಟಗಾರನಿಗೆ ನನ್ನದೊಂದು ಸಲ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.